ಇದು ಅಂಗನವಾಡಿ ಸುಮಾರು ವರ್ಷ ಅಂಗನವಾಡಿ ಇರಲಿಲ್ಲ. ಇಲ್ಲಿ ಬಾಡಿಗೆ ಮನೆಯಲ್ಲಿ ಆ, ಅಂಗನವಾಡಿ ನಡೆಸ್ತಾ ಇದ್ರು. ಅಂಗನವಾಡಿಯವರು ಹಾಗೂ ಊರಿನ ಮುಖಂಡರೆಲ್ಲ ಅಂಗನವಾಡಿ ಇಲ್ಲ, ಅಂಗನವಾಡಿ ಇಲ್ಲ ಅಂತ ಗಲಾಟೆ ಮಾಡೋರು. ಯಾಕೆಂದ್ರೆ ಇದನ್ನ ನಮ್ ಕಟ್ಸಕ್ ನಮ್ಮಲ್ಲಿ ಶಕ್ತಿ ಕಮ್ಮಿ ಇತ್ತು. ಹಾಗೂ ದಾನಿಗಳ ಹತ್ರ ನಾವೆಲ್ಲ ಹರ್ಷ ಅವರು ನಮ್ಮ ಮೆಂಬರ್ಗಳೆಲ್ಲ ಹೋಗಿ ಕೇಳ್ದೋ ಅವ್ರನ್ನ, ಹಿಂಗೇನೋ ಒಂದು ವ್ಯವಸ್ಥೆ ಮಾಡಿಕೊಡಿ, ಅಂಗನವಾಡಿ ನಮ್ಗೆ ಊರಿಗೆ ಅವಶ್ಯಕತೆ ಇದೆ. ಸುಮಾರು ಒಂದು ಇಪ್ಪತ್ತು ಲಕ್ಷ ಆಗಿರ್ಬೇಕೇನೋ ಇದು ಇನ್ವೆಸ್ಟ್ಮೆಂಟ್ ಮಾಡಿ. ತುಂಬಾ ಹೈಟೆಕ್ ಆಗಿ ಮಾಡಿದ್ರು. ಮಕ್ಕಳು ಕಮ್ಮಿ ಅವರೇ, ಆಗಲ್ಲ ಅಂದ್ಬಿಟ್ರು. ನೀವು ಕಟ್ಕೊಟ್ರೆ ಮಕ್ಳು ಬರ್ತಾರೆ, ಇಲ್ಲ ಅಂದ್ರೆ ಬರಲ್ಲ ಅಂತ ಹೇಳಿದಾಗ ಅವರು ವಿತಿನ್ ಆರು ತಿಂಗಳೊಳಗೆ ಬಿಲ್ಡಿಂಗ್ ಮಾಡಿಕೊಟ್ರು. ಅವ್ರ ಕೀರ್ತಿ ತುಂಬಾ ಒಳ್ಳೇದಾಗ್ಲಿ. ಹಾಗೂ ಶ್ರೀನಿವಾಸ ಸ್ವಾಮೀಜಿಯವರು ನಮಗೆ ಇಲ್ಲಿ ಹಾಸ್ಪಿಟ್ಲ್, ಆಯುರ್ವೇದಿಕ್ ಹಾಸ್ಪಿಟ್ಲ್ ಮಾಡಿರೋದು ತುಂಬಾ ಒಳ್ಳೇದು. ಇಡೀ ಪಂಚಾಯತಿಗೆ ಕುಡಿಯೋ ನೀರು ಘಟಕವನ್ನ ಮಾಡಿದ್ದಾರೆ. ಅವ್ರ ಸಹಾಯ ಹೆಚ್ಚಿಗೆ ನಾವು ಪಡಿತಾ ಇರ್ತೀವಿ. ಏನೇನೋ ಒಂದು ಆಗ್ಬೇಕಾದ್ರೆ ನೋಡಿ, ಇವತ್ತು ಊಟದ ವ್ಯವಸ್ಥೆ ಸುಮ್ಮನೆ ಹೋಗಿ ಕೇಳ್ದೋ ನಾವು ನಿನ್ನೆ ಸಾಯಂಕಾಲ ಏಳು ಗಂಟೆಗೆ, ಸ್ವಾಮೀಜಿ ಒಂದು ಐನೂರು ಜನಕ್ಕೆ ಊಟ ಬೇಕು ಅಂತ. ಆಯ್ತು ಕಣ ಮಾಡ್ಸೋಣ ಅಂದ್ರು. ಅದು ಎಲ್ರಿಗೂ ಬರಲ್ಲ ಅದು. ಅದನ್ನ ಅದೊಂದು ವ್ಯವಸ್ಥೆ ಮಾಡಿಕೊಟ್ರು. ಊರಿನ ಎಲ್ಲರೂ ಮುಖಂಡರು ಹಾಗೂ ತಾಯಂದಿರು ಎಲ್ಲ ನಿಂತು ಊರು ಹಬ್ಬ ಮಾಡ್ದಂಗೆ ಕೆಲಸ. ಇದನ್ನ ಓಪನ್ ಮಾಡಕ್ಕೆ ಒಂದು ನಾಲ್ಕು ಐದು ದಿನದ ಹಿಂದೆ, ಒಂದು ವಾರದ ಹಿಂದೆ ಡೇಟ್ ಫಿಕ್ಸ್ ಆಗಿದ್ದು. ಸ್ವಲ್ಪ ಕೆಲಸ ಪೆಂಡಿಂಗ್ ಇತ್ತು. ಆದರೂ ಎಲ್ಲರೂ ನಿಂತು, ಊರಿನ ಎಲ್ಲರೂ ನಿಂತು ಕೆಲಸವನ್ನ, ನಮ್ಮನೆ ಕೆಲಸವನ್ನ ಮಾಡ್ಕೊಟ್ಟಿದ್ದಾರೆ. ಅದರಿಂದ ಎಲ್ಲರಿಗೂ ಒಳ್ಳೇದು ಮಾಡಲಿ. ಬಾಲಾಜಿ ಅವರು ಅಂತ ಅವರು ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಪವನ್ ಮಲ್ಲಿಕ್ ಅಂತ ಅವ್ರ ಓನರ್ ಶ್ರೇಯಸ್, ಅವ್ರ ಕಡೆಯಿಂದ ನಾವು ಹರ್ಷ ಅಧ್ಯ ಅಧ್ಯಕ್ಷ ಆದಾಗ ಓದ್ತಾನೆ ಇರಿವು. ಹೋಗಿ ನಾವು ವೈಯಕ್ತಿಕವಾಗಿ ಕೇಳಿದ್ರೆ ತಪ್ಪಾಗುತ್ತೆ. ಈ ಥರ ನಮ್ಮ ನೆಲಮಂಗಲ ತಾಲೂಕಲ್ಲಿ ಕೇಳಿದ್ರೆ ದಾನಿಗಳು ಬೇಜಾನ್ ಜನ ಇರ್ತಾರೆ. ನಾವು ಗ್ರಂಥಾಲಯ ಕೂಡ ಎಚ್ ಎಂ ಕಂಪ್ನಿಯಿಂದನೇ ಮಾಡಿಸಿದ್ದು. ಕುಡಿಯೋ ನೀರು ಘಟಕನೂ ಸ್ವಾಮೀಜಿ ಕಡೆಯಿಂದ ಮಾಡಿಸಿದ್ದು. ಅದರಿಂದ ಹೆಚ್ಚಿಗೆ ಓವರ್ ಟ್ಯಾಂಕು ಸ್ವಾಮೀಜಿ ಕಡೆಯಿಂದ ಮಾಡಿಸಿದ್ದು. ಅದರಿಂದ ಎಲ್ಲ ಕೆಲಸ ಮಾಡಿಸ್ಬೋದು. ದಾನಿಗಳನ್ನ ಹುಡುಕಿ ನೋಡಿ ಈ ಥರ ಸನ್ಮಾನ ಮಾಡಿ ಒಂದು ಗೌರವ ಸಲ್ಲಿಸಿದ್ರೆ ನೂರಕ್ಕೆ ನೂರು ಭಾಗ ಊರು ಬೆಳೆಯುತ್ತೆ. ಊರು ಒಗ್ಗಟ್ಟಾಗಿ ಹೋಗ್ಬೇಕು. ಎಲ್ಲ ಒಗ್ಗಟ್ಟಾಗಿದ್ರು ಯಾವುದೇ ಸ- ಸ- ಸಣ್ಣದು ಒಂದು ತೊಂದರೆ ಇಲ್ದಂಗೆ ಇವತ್ತು ಉದ್ಘಾಟನೆ ಆಗಿದ್ದು ಎಲ್ಲರಿಗೂ ಒಳ್ಳೇದಾಗ್ಲಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಹಾರೈಸ್ತೀನಿ.